ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನಮ್ಮದು ವಿಜಯಕುಮಾರ್ ಸ್ವಾಮಿ ಅಂತಂದೇಳಿ ಸರ್.
ವಿಜಯ್ ಸ್ವಾಮಿಯವರು, ರಾಮಗೊಂಡನಹಳ್ಳಿಯವರು.
ಹೌದು ಸರ್, ರಾಮುನಹಳ್ಳಿ ಸರ್.
ನಾವೊಂದು ಸುಮಾರು ಒಂದು ಎರಡು ಸಲ ಬಂದಿದ್ವಲ್ಲ ನಿಮ್ಮ ತೋಟಕ್ಕೆ,
ಎರಡು ಸಲ ಬಂದೆ ಸರ್, ಇದು ಮೂರನೇ ಸಲ ಸರ್.
ಇದು ಮೂರನೇ ಸಲ ಬಂದಿರೋದಲ್ಲ ಸರ್.
ಹೌದು ಹೌದು
ಉದ್ದೇಶಪೂರ್ವಕ ಕರೆ ಕಳಿಸಿದ್ರಲ್ಲ ಸರ್ ನಮ್ಮನ್ನು.
ಹೌದು ಸರ್.
ಎಷ್ಟು ಎಷ್ಟು ಗಿಡ ಐತೆ ಅಡಿಕೆ ಇಲ್ಲಿ?
ಒಂದು ಐನೂರು ಚಿಲ್ಲರೆ ಐತೆ ಸರ್.
ಹೌದಾ?
ಆಯ್ತು ಸರ್.
ಸ್ಲರಿ ಮಾಡಿದ್ದೀರಿ, ಡಾಕ್ಟರ್ ಸಾಯಿಲ್ ಕೊಟ್ಟಿದ್ದೀರಿ,
ಎರಡು ಸಲ ಸ್ಲರಿ ಮಾಡಿ ಸರ್, ಎರಡು ಸಲ ಡಾಕ್ಟರ್ ಸಾಯಿಲ್ ಹಾಕಿವಿ ಸರ್.
ಡಾಕ್ಟರ್ ಸಾಯಿಲ್ ಕೊಟ್ಟಿದ್ದೀರಿ.
ಹೌದು ಸರ್.
ನಿಮಗೆ ಈ ಕೆಲವು ವಿಚಾರಗಳಾಗ ನೆಗೆಟಿವಿಟಿ ಇತ್ತಲ್ಲ ಸರ್, ಯಾಕೆ ಆ ನೆಗೆಟಿವಿಟಿ ಯಾಕೆ ಬಂತು ನಿಮಗೆ?
ಹೌದು ಸರ್. ನೆಗೆಟಿವಿಟಿ ಅಂದರೆ ಜನಗಳೆಲ್ಲ ಹಾಕಿದ್ರು, ಹಂಗಾಗಿ ಏನಾನ ಕಂಪ್ಲೇಂಟ್ ಹೇಳಿದ್ರೆ ಅವ್ರು ಸರಿಯಾದ ರೀತಿ ಸಾಲ್ವ್ ಮಾಡಲಿಲ್ಲ. ನಾನು ತಪ್ಪು ಮಾಡಿ ಸರ್, ಸಾಯಿಲ್ ಹಾಕಿದ್ರು ನಾನು ತಪ್ಪು ಮಾಡಿದೆ.
ಏನು?
ಏನಾಯ್ತು ಅಂತ ಅಂದರೆ ಎರಡು ಸರಿ ಹಾಕೋಂಥದ್ದು ಸ್ಲರಿ ಆಗಲಿ ಅಥವಾ ಡಾಕ್ಟರ್ ಸಾಯಿಲ್ ಆಗಲಿ ಸ್ವಲ್ಪ ಡಿಲೇ ಮಾಡಿದೆ ಅನ್ನೋದು ಒಂದು ಮನಸ್ಸೊಳಗೆ ಇದಾಯಿತು.
ಹ್ಞೂ
ಇನ್ನೂ ಚೆನ್ನಾಗಿ ನೀವು ಹೇಳಿದ ಟೈಮಿಗೆ ಟೈಮಿಗೆ ಸರ ನಾನು ಇನ್ನೂ ಮಾಡಿದರೆ ಇನ್ನೂ ಸೂಪರಿಯರಾಗಿ ಇನ್ನೂ ರಿಸಲ್ಟ್.
ಹ್ಞೂ ಈಗ ಚೆನ್ನಾಗೈತೆ ಈಗ at present
ಈಗ above ninety nine sir, ಅದ್ರ ಬಗ್ಗೆ ಅದು Ninety nine sir, ತೊಂಬತ್ತೊಂಬತ್ತು ಭಾಗನೂ ಚೆನ್ನಾಗೈತೆ ಸರ್.
ninety nine percent. ಇನ್ನೊಂದು ವಿಚಾರ ಹೇಳ್ತಿದ್ರಿ, ಹೇಳ್ತಂಗೆ ಕೇಳಿ ಸರ್.
ಹಾಂ ಸರ್. ಹ್ಞೂ
ಈ ಮಣ್ಣು ಐತಲ್ಲ ಸರ್, ಈ ಮಣ್ಣಲ್ಲ ಸರ್, ಎಷ್ಟು ದಿವ್ಸಕ್ಕೆ ಒಂದ್ಸಲ ನೀರು ಕೊಡೋದು ನೀವು ಸರ್?
ಸರ್. ಹ್ಞೂ ನಾವು ಮೊದಲೆಲ್ಲ ಹದಿನೈದು ದಿವಸ ಹನ್ನೆರಡು ದಿವಸ ಹಿಂಗೆ ಕೊಡ್ತಿದ್ವಿ ಸರ್.
ಹ್ಞೂ
ಇವತ್ತು ಇಪ್ಪತ್ತು ಇಪ್ಪತ್ತೆರಡು ದಿವಸ ನೀರು ನೀರು ಕೊಡ್ತಾರೆ ಸರ್.
ಒಂದ್ಸಲ ನೀರು ಕೊಡ್ತಿರಲ್ಲ ಸರ್, ಹೌದಲ್ಲ?
ಹೌದು.
ಈ ರೂಟೆಲ್ಲ ಚೆನ್ನಾಗೈತಲ್ಲ ಅನ್ಸ ಇಲ್ಲಿ?
ರೂಟೆಲ್ಲ ಅಂದರೆ ಹಂಗೆ ಮೂಲಂಗಿ ಬೇರ್ದಂಗೆ ಐತೆ ಸರ್. ಅಷ್ಟೊಂದು ನಾವು ಆ್ಯಕ್ಚುಲಿ ನಾವು ಇವತ್ತಿನ ತೋಟದಲ್ಲಿ ದಿವ್ಸಕ್ಕೆ ನಾಲ್ಕು ಸರಿ ಬಂದ್ರೂ ಸಮೇತನೇ ನಾವು ಈ ರೂಟ್ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಇಷ್ಟನೂ ಪಟ್ಟಿದ್ದಿಲ್ಲ, ನಮ್ಗೆ ಅದ್ರ ಬಗ್ಗೆ ಇದನ್ನು ಮಾಡಿರಲಿಲ್ಲ ಈಗ.
ಹ್ಞೂ ಈಗ ನೋಡಿದ್ವಲ್ಲ, ಈ ಸರಿ ಐತಲ್ಲ ಅನ್ಸದು, ಚೆನ್ನಾಗೈತೆ ಅದು ಬೇರು, ಬಿಳಿ ಬೇರುಗಳ ಸಂಖ್ಯೆ ಚೆನ್ನಾಗೈತಲ್ಲ ಅನ್ಸ, ಹೌದಾ?
ಹಾಂ ಸರಿ ಆಯ್ತು ಸರ್. ಆಯ್ತು ಸರ್, ನೋಡಿ ಸರ್ ಬೇರೆ ಹೆಂಗೆ ಎಷ್ಟೆಷ್ಟು ಬೇರೆ ಚೆನ್ನಾಗೈತೆ ಸರ್. ಆಮೇಲೆ ಗಂಟು ಚೆನ್ನಾಗೈತಲ್ಲ ಸರ್, ಇದು ಇದು ಇವೆಲ್ಲ ಚೆನ್ನಾಗಿ ಗಂಟು ಸಲ್ಲ ಇದೆ ಸರ್ ಮೀನ್ಸ್.
ಹಾಂ, ಸಾರ್ವಜನಿಕದ ಗಂಟು ಅಂತ, ಹೌದಲ್ಲ ಸರ್?
ಹಾಂ ಹಾಂ ಸರ್. ಮೊದಲೆಲ್ಲನೇ ಈ ಮಣ್ಣು ನಾವು ಚಲ್ಕಿ ತಗೊಂಡು ಕೊಡಿದ್ರೆ ಅವತ್ತು ತೋರಿಸಿದ್ವಲ್ಲ ಸರ್, ಎರಡನೇ ಸರಿ ಬಂದಾಗ ಚಲ್ಕಿ ತಗೊಂಡು ಕೊಡಿದ್ರೆ ಹಸಿ ಇದ್ರ ಸಮೇತನೇ ಪಿಕ್ ಪಿಕ್ ತಂಗೆ ಪಿಕ್ ಪಿಕ್ ತಂಗೆ ಹಿಚ್ಕಿದ್ರು ಸಮೇತನೇ ಇದಾಗ್ತಾ ಇರಲಿಲ್ಲ, ಅಷ್ಟು ಗಟ್ಟಿ ಇತ್ತು.
ಹ್ಞೂ ಇನ್ನು ಈಗ ಬದಲಾವಣೆ ಆತಲ್ಲ ಅನ್ಸ,
ಇವತ್ತು ಒಣಗೈತೆ ಅಂದ್ರೆ ಸಮೇತನೇ ಭಾಳಷ್ಟು ಮಟ್ಟಿಗೆ ಬದಲಾವಣೆ ಸರ್, ಬದಲಾವಣೆ ಸರ್.
ಬದಲಾವಣೆ ಆಯ್ತು. ನೀವು ಹೇಳಿದ್ರಿ ಏನೋ ಒಂದು ವಿಚಾರನ, ಡಾಕ್ಟರ್ ಸಾಯಿಲ್ನ ನೀವು
ನೀವಾಗಿ ಬೇಡ ಅಂತಂದ್ರೆ ನಾವು ಬಿಡೋದಲ್ಲ ಸರ್, ಬಿಡೋದಲ್ಲ ಸರ್.
ಬಿಡೋದಲ್ಲ.
ನಾವು ಹಾಕೋದು ಇನ್ನು ಗೊಬ್ಬರ ಅಂತ ಹಾಕಲ್ಲ ಸರ್. ಅದು ಆ ಬೆಳಿಲಿ ಬೆಳೆದಿರಲಿ ಭಗವಂತ ನಮಗೆ ಆಶೀರ್ವಾದ ಐತಿ.
ಈ
ಆಲ್ರೆಡಿನೇ ನಾವು ಇದ್ರ ಮೇಲೆ ನಂಬಿಕೆ ಡಾಕ್ಟರ್ ಸಾಯಿಲ್ ಅಂದರೆ ಅಷ್ಟು ರಿಸಲ್ಟ್ ಅಲ್ಲ.
ಡಾಕ್ಟರ್ ಸಾಯಿಲ್ ಅನ್ನೋದು ಕೂಡ ಗೊಬ್ಬರ
ಡಾಕ್ಟರ್ ಸಾಯಿಲ್ಲು ನಮಗೆ ತುಂಬ ತೃಪ್ತಿಕರ ಇರೋದ್ರಿಂದ ನಾವು ಇದನ್ನ ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ ಸರ್.
ಅಲ್ಲ ಸರ್, ಡಾಕ್ಟರ್ ಸಾಯಿಲ್ ಅನ್ನೋದು ಕೂಡ ಜೈವಿಕ ಗೊಬ್ಬರ, ಜೈವಿಕ ಒಳಸುರಿ ಅಂತಾರೆ.
ಇದು ಗೊಬ್ಬರ. ಹಾಂ ಸರಿ ಸರ್. ಹೌದು.
ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ತ್ಯಾಜ್ಯ, ತ್ಯಾಜ್ಯಗಳ ನಿರ್ವಹಣೆ ಅಷ್ಟೇ, ಅಷ್ಟೇ ಮೇಂಟೈನ್ ಮಾಡ್ತಕ್ಕಂಥದ್ದು.
ಹಾಂ ಹಸ್ರಲೆ ಗೊಬ್ಬರ, ವೇಸ್ಟ್ ವೇಸ್ಟ್ ವೇಸ್ಟ್.
ಸರಿನಾ ಸರ್?
ಸರಿ ಸರ್.
ಈ ಧಾರಾಳ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸಬಹುದಾ?
ಅಯ್ ತೊಂಬತ್ತೊಂಬತ್ತು ಪೈಸೆ ಭಾಗನೂ ಬಳಸ್ಬೋದು ಸರ್. ಅಲ್ಲ, ಇದು ನಾವು ತಿನ್ನಲ್ಲಿ ಪ್ರತಿಯೊಂದು ವೆರೈಟಿ ಒಳಗೂ ವಿಷ ಕಾ ಜಾಸ್ತಿ ಇರುತ್ತೆ ಸರ್.
ಬಳಸ ಹ್ಞೂ
ಇದನ್ನ ನಾವೇನಾರನೇ ಇದೇ ಥರನೇ ಇನ್ನೊಂದು ವರ್ಷ ಎರಡು ವರ್ಷ ಏನಾರು ಯೂಸ್ ಮಾಡಿದ್ದಾದ್ರೆ ಫಾರಿನ್ ಕಂಟ್ರಿ ಒಳಗೆ ಬೇಡಿಕೆ ಜಾಸ್ತಿ ಆಕತ್ತಲ್ಲ ಸರ್ ಇದಕ್ಕೆ. ಈ ಬೆಳೆದಂಥ ಬೆಳೆಗೆ ಆ ರಾಸಾಯನಿಕ ಮುಕ್ತ ಅಂತ ಆಯ್ತು ಅಂತಂದರೆ ಆಲ್ಮೋಸ್ಟ್ ಆಲ್ ಸಾವಯವದ್ದು ಫಸ್ಟ್ ನಾವು ತಿನ್ಬೇಕು ಸರ್.
ಬೇಡಿಕೆ ಜಾಸ್ತಿ. ಹ್ಞೂ ಫಸ್ಟ್ ನಾವು ತಿನ್ಬೇಕು, ಹೌದಲ್ಲ?
ಬೇರೆಗಡೆ ಹೊರಗಡೆ ಹೋದ್ರೂ ಅದಕ್ಕೆ ಮಾರ್ಕೆಟಿಂಗ್ ಒಳ್ಳೆ.
Thanks sir.
Thank you sir.
Okay, ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಜಗಳೂರು ತಾಲೂಕಿಂದ double nine seven two six double nine eight one three. Mahadevappa, ಸಾವಯವ ಕೃಷಿ ಸಲಹೆಗಾರರು. ನಿಮ್ಮೊಂದು ವಿಜಯ, ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you, thank you.
ನಮಸ್ತೆ sir, thank you sir.
Okay.
ಭಾಳ ತುಂಬ ಖುಷಿ ಆಯ್ತು ಸರ್. ಇದು ಆ್ಯಕ್ಚುಲಿ ನಾವು ನೀವು ಕರೆ ಕಳಿಸಿದ್ರೆ ಬರ್ತಿರೋ.